Hi friends, welcome back to Harshitha vlog. ಇಷ್ಟು ದಿನ ಯಾಕೆ ವ್ಲಾಗ್ ಬಂದಿಲ್ಲ ಅಂತ ಕೇಳ್ಬೋದು. ಯಾಕಂದರೆ ಇಷ್ಟು ದಿನ ನಾನು ಊರಲ್ಲಿ ಇರಲಿಲ್ಲ, ನಾನು ನಮ್ಮ ಊರಿಗೆ ಹೋಗಿದ್ದೆ. ಸೊ ನಾನು ಗುರುವಾರ ಬಂದೆ. ಒಂದು ಮಾಡೋಕ್ಕೆ ಸ್ಟ್ಯಾಂಡ್ ಬೇಕಿತ್ತು, ನನ್ನ ಸ್ಟ್ಯಾಂಡ್ ಮುರಿದೋಗಿತ್ತು, ಬುಕ್ ಮಾಡಿದ್ದೆ. ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಲಿಂಕು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಬಟ್ಟೆ ಎಲ್ಲ ತುಂಬಾ ಇತ್ತು, ಎಲ್ಲ ಮಿಷಿನ್ಗೆ ಹಾಕಿ ಟೆರೆಸ್ ಮೇಲೆ ತೊಗೊಂಡೋಗಿ ಒಣಗಾಕಿ, ಜೊತೆಗೆ ಊರಿಂದ ಐಟಮು ತಂದಿದ್ದೆ, ಅವನ್ನೆಲ್ಲ ಅನ್ಬಾಕ್ಸ್ ಮಾಡ್ತಾಯಿದ್ದೀನಿ. ಎಲ್ಲನೂ ಎಲ್ಲೆಲ್ಲಿ ಬೇಕೋ ಅಲ್ಲೆಲ್ಲ ಎತ್ತಿಟ್ಕೋತಾ ಇದ್ದೀನಿ. ನನ್ನ ವೀಡಿಯೋಸ್ ಎಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಹೇಗೆ ಹೇಗೆ ಬರ್ತೈತೆ ವೀಡಿಯೋ ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ ಆ್ಯಂಡ್ ಸಬ್ಸ್ಕ್ರೈಬ್ ಆಗಿ. ಅಷ್ಟರಲ್ಲಿ ಕಾಳೆಲ್ಲ ತಂದಿದ್ನಲ್ಲ, ಅದನ್ನೇ ಹುಳಿಕಾಳನ್ನೆಲ್ಲ ಮೊಳಕೆ ಕಾಳು ಮಾಡೋಣ ಅಂತೇಳಿ ನೆನೆ ಹಾಕಿದ್ದೆ. ಜೊತೆಗೆ ದೋಸೆಗೂ ಕೂಡ ನೆನೆ ಹಾಕಿದ್ದೆ. ಮತ್ತು ಸಾಗು ಏನಾದರೂ ಮಾಡ್ಕೊಳ್ಳೋಣ ಅಂತೇಳಿ ಬಟಾಣಿ ಕೂಡ ನೆನೆ ಹಾಕ್ಕೊಂಡಿದ್ದೆ. ಅಷ್ಟರಲ್ಲಿ ಸಂಜೆ ಆಗೇ ಹೋಯಿತು. ಬಟ್ಟೆ ಎಲ್ಲ ಒಣಗಿದ್ದು, ಅವನ್ನೆಲ್ಲ ತಂದು ಇಟ್ಕೊಂಡು ಮಡ್ಚ್ಕೊಂಡೆ, ಅದನ್ನು ಕ್ಲಿಪ್ ಮಾಡೋಕ್ಕಾಗಿಲ್ಲ. ಆ್ಯಂಡ್ ಜೊತೆ ಊಟಕ್ಕೆ ಇವತ್ತು ಮೊಸಪ್ಪು ಮಾಡೋಣ ಅಂತ ಹೇಳಿ ಫ್ರಿಜ್ಜಲ್ಲಿ ಸ್ವಲ್ಪ ಸೊಪ್ಪಿತ್ತು, ಎಲ್ಲನೂ ಮಾಮೂಲಿ ಎಲ್ಲರೂ ಮಾಡೋ ಹಾಗೆಯೇ ಸೊಪ್ಪೆಲ್ಲ ಬೇಯಿಸ್ಕೊಂಡು ಒಗ್ಗರಣೆ ಮಾಡ್ತಾಯಿದ್ದೀನಿ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಒಬ್ಬೊಬ್ಬರು ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿ ಮಾಡ್ತಾರೆ, ಒಬ್ಬರು ಸಾಂಬಾರು ಪೌಡ್ರ್ ಹಾಕಿ ಮಾಡ್ತಾರೆ. ನಾನು ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡ್ತಾಯಿದ್ದೀನಿ. ಜೊತೆಗೆ ಖಾರ ಬೇಕು ಅಂದರೆ ಸಾಂಬಾರು ಪೌಡ್ರು ಕೂಡ ಆ್ಯಡ್ ಮಾಡ್ಕೋಬೋದು. ಪಕ್ಕದಲ್ಲಿ ಸೈಡಲ್ಲಿ ಮುದ್ದೆ ಅನ್ನ ಕೂಡ ಮಾಡಿಕೊಂಡೆ. ನನ್ನ ವ್ಲಾಗ್ ಎಲ್ಲ ದಿನೇ ದಿನೇ ಜಾಸ್ತಿ ಜನ ನೋಡ್ತಾ ಇದ್ದೀರಾ, ಹಿಂಗೆ ಸಪೋರ್ಟ್ ಮಾಡಿ. ಇನ್ನೂ ಬೇರೆ ಕಂಟೆಂಟ್ ಬೇಕು ಅಂದರೆ ಕೇಳಿ. ಸಾಂಬಾರಂತೂ ತುಂಬ ಚೆನ್ನಾಗಿ ಬಂದಿತ್ತು, ನೀವು ಮನೇಲಿ ಟ್ರೈ ಮಾಡಿ. ಇಷ್ಟೆಲ್ಲ ಮಾಡೋಷ್ಟರಲ್ಲಿ ಟೈಮ್ ಆಗಿತ್ತು, ಊರಿಂದ ಬರೋಷ್ಟರಲ್ಲಿ ಸ್ವಲ್ಪ ಸುಸ್ತಾಗಿತ್ತು. ಸೊ ಊಟ ಮಾಡಿ ವ್ಲಾಗ್ನ ಎಂಡ್ ಮಾಡಿದೆ, ಎಂಡ್ ಮಾಡಿದ್ದೀನಿ. ಪ್ರಾರಂಭಿಸಲು ನೀವು ಮಾತನಾಡುವುದನ್ನು ಬಿಟ್ಟು ಪ್ರಯೋಗವನ್ನು ಪ್ರಾರಂಭಿಸಬೇಕು. Thank you for watching.